ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್, eeco ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರ ಹತ್ತು.
ಎರಡು ಸಾವಿರದ ಹತ್ತ?
ಹಾಂ.
ಎರಡು ಸಾವಿರದ ಹತ್ತರ ಮಾಡಲಾ?
ಹಾಂ, ಎರಡು ಸಾವಿರ ಹತ್ತು ಮಾಡಿ.
Owner?
Third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡ್ಯೂ ಇದೆ. ಇದು ನೋಡೋಣ ಸರ್, ಬೈಟಕಲ್ಲಿ ಯಾರು ನಾವು ತುಂಬಬೇಕು, ಅವ್ರು ತುಂಬಬೇಕು, ನೋಡೋಣ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ, ನೋಡೋಣ, ರೇಟಲ್ಲಿ ಬಂದರೆ ಮಾಡಿಸ್ಕೊಡೋಣ.
ಹ್ಞೂ ಹ್ಞೂ ಲೋನ್ ಇಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಸಿಕ್ಸ್ಟಿ ಒನ್ ತೌಸಂಡ್ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕು ಹೊಸ ಅದಾವೆ ಸರ್, ಅಪೋಲೋ.
ಫುಲ್ ಹಾಕ್ಸಿದ್ರಾ? ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿದು?
Sixty one thousand.
Sixty one. Engine condition ಚೆನ್ನಾಗಿದೆಯಾ?
Engine ಎಲ್ಲ ಕಡೆ ಗುಡ್ ಕಂಡೀಷನ್.
ಇದು ಫೀಚರ್ಸ್ ಏನು ಬರ್ತದಣ್ಣ?
Features A C.
A C.
A C ಇದೆ, power steering A C.
Four hundred ಏನು ಬರಲ್ಲ ಅಲ್ಲ?
Four hundred ಇಲ್ಲ.
ಸಿಸ್ಟಮ್ ಏನು ಹಾಕ್ಸಿಲ್ವಾ ಗಾಡಿಗೆ?
ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಇದೆಯಾ? ಮತ್ತೆ ಕ್ಯಾರಿಯರ್ ಹಾಕ್ಸಿದ್ದೀರಾ?
ಕ್ಯಾರಿಯರ್ ಇದೆ.
ಹ್ಞೂ ವೀಲು ಯಾವ್ದು, ಬ್ಯಾಕ್ ವೀಲ್ ಯಾವ್ದು ಇದೆ?
ಹಾಂ, ಮ್ಯಾಗ್ವಿಲ್ ಇದೆ ಸರ್.
ಬ್ಯಾಕ್ ವೀಲ್ ಇದಾವ?
ಹ್ಞೂ.
ಎಲ್ಲಿ ಗಾಡಿ ಬರೋದು, ಲೊಕೇಶನ್ ಇದು?
ಲೊಕೇಶನ್ ಬಾಗಲಕೋಟೆ.
ಬಾಗಲಕೋಟೆ. ಎಷ್ಟು ಕೊಡ್ತಾ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಅದು ಹದಿನೆಂಟು ಏನು ಬರ್ತದೆ ಸರ್ ಅದು.
ಹದಿನೆಂಟು. ಸಿ ಎನ್ ಜಿನೇ ಯಾವುದು, ಪೆಟ್ರೋಲಾ?
ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್.
ಪ್ಯೂರ್ ಪೆಟ್ರೋಲ್ ಅಷ್ಟೇ. ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಲೊಕೇಶನ್ ಬಾಗಲಕೋಟೆ.
ಬಾಗಲಕೋಟೆ ಅಲ್ಲೇ ಲೋಕಲ್ ಏನಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎರಡು ಇಪ್ಪತ್ತೈದು ಫೈನಲ್, ವಿತ್ ಇನ್ಸೂರೆನ್ಸ್ ಕಟ್ಕೊಡ್ತೀವಿ.
ಎರಡು ಇಪ್ಪತ್ತೈದು.
Final rate with insurance.
insurance ಮಾಡಿಸ್ಕೊಡ್ತೀರಾ?
Insurance ಮಾಡಿ ಫೈನಲ್ ರೇಟ್ ಸರ್ ಇದು, ಡೆಡ್ ಲೈನ್.
ಫೈನಲ್. ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ ಓಕೆ
ನಿಮ್ಮ ಕಡೆಯಿಂದ ಬಂದರೆ ಇನ್ಶೂರೆನ್ಸ್ ಮಾಡಿಸಿ ಗಾಡಿ ಕೊಡಿ.
Okay okay sir.
Thank you.